Hi, hello everyone, welcome to my channel Srushti tutorial for maths. ನಾನು ಇವತ್ತಿನ ದಿನ ಕೋನಗಳು ಮತ್ತು ಕೋನಗಳ ವಿಧಗಳ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಕ್ಲಾಸ್ ಶುರು ಮಾಡೋಣ. ಓಕೆ ಫ್ರೆಂಡ್ಸ್, ಕೋನಗಳು ಅಂತ ಹೇಳಿದ್ರೆ ಇಲ್ಲಿ angles ಅಂದರೆ ಏನಪ್ಪ ಅಂತ ಹೇಳಿದ್ರೆ, ಎರಡು ಕಿರಣಗಳಿಂದ ಉಂಟಾದ ಒಂದು ಜ್ಯಾಮಿತಿಯ ಆಕೃತಿಗೆ ಕೋನ ಎನ್ನುತ್ತಾರೆ. ಕಿರಣಗಳಿಗೆ ಕೋನದ ಬಾಹುಗಳು ಎನ್ನುತ್ತಾರೆ. ಎರಡೂ ಕಿರಣಗಳು ಸಂಧಿಸುವ ಬಿಂದುವನ್ನು ಶೃಂಗ ಎನ್ನುತ್ತಾರೆ. ಅಂದರೆ ಇಲ್ಲಿ an angle is the space formed when two lines or rays meet at a common end point called vertex ಅಂತ ಹೇಳ್ತೀವಿ ನಾವು. ಸೊ ಇಲ್ಲಿ ಆಕ್ಚುಲಿ ಇಲ್ಲಿ AB ಅನ್ನೋದು ಒಂದು ರೇ ಕಿರಣ ಅಂತ ನಾವು ಕನ್ಸಿಡರ್ ಮಾಡಿದ್ರೆ, AC ಅನ್ನೋದು ಇನ್ನೊಂದು ಕಿರಣ ಅಥವಾ ಬಾಹು ಅಂತ ಹೇಳಿ ನಾವು ಕರಿತೀವಿ ಇಲ್ಲಿ. ಸೊ ಈ ಎರಡು ಕಿರಣಗಳನ್ನ ಒಂದೇ ಬಿಂದುವಿನಿಂದ ಎಳೆದಾಗ ಇಲ್ಲಿ ಫಾರ್ಮೇಶನ್ ಆಗುವಂತಹ ಜಾಗ ಏನಿದೆಯಲ್ಲ, ಈ ಜಾಗವನ್ನ ನಾವು ಕೋನ ಅಂತ ಹೇಳ್ಬಿಟ್ಟು ಕರಿತೀವಿ. ಸೊ ಇಲ್ಲಿ ಎ ಅನ್ನೋದನ್ನ ನಾವಿಲ್ಲಿ ಆಕ್ಚುಲಿ ಶೃಂಗ ಅಂದ್ರೆ ಪಾಯಿಂಟ್ ಅಥವಾ ವರ್ಟೆಕ್ಸ್ ಅಂತ ಹೇಳಿ ಕರಿತೀವಿ. ಏನಂತ ಕರಿಬಹುದು ಅದನ್ನ? ವರ್ಟೆಕ್ಸ್ ಅಂತ ಹೇಳಿ ಕರಿಬಹುದು. ಇನ್ನ AB ಮತ್ತೆ AC ಗಳನ್ನ ಬಾಹುಗಳು ಅಂತ ಕರಿತೀವಿ ಅಥವಾ ರೇಸ್ ಆರ್ ಲೈನ್ಸ್ ಅಂತ ಹೇಳ್ಬಿಟ್ಟು ಕರಿತೀವಿ. ಈ ರೀತಿ ಎರಡು ಬಾಹುಗಳು ಒಂದೇ ಬಿಂದುವಿನಿಂದ ಪಾಸ್ ಆಗುವುದರ ಮೂಲಕ ಫಾರ್ಮೇಶನ್ ಆಗುವಂತ ಒಂದು ಆಕೃತಿಯನ್ನ ನಾವಿಲ್ಲಿ ಏನಂತ ಕರಿತೀವಿ? ಕೋನಗಳು ಅಥವಾ angles ಅಂತ ಹೇಳ್ಬಿಟ್ಟು ಕರಿತೀವಿ. ಸೊ ಈಗ ನಾವು ಕೋನದ ವಿಧಗಳನ್ನ ಅಥವಾ ಕೋನದ ಪ್ರಕಾರಗಳನ್ನ ತಿಳ್ಕೊಳ್ಳೋದಾದ್ರೆ, ಅಂದ್ರೆ types of angles ಅನ್ನ ನೋಡೋದಾದ್ರೆ, ಮೊದಲನೇದಾಗಿ ಲಘು ಕೋನ ಅಂತ ಬರುತ್ತೆ. ಏನು ಲಘು ಕೋನ ಅಂತ ಹೇಳಿದ್ರೆ, ಅಕ್ಯೂಟ್ ಆಂಗಲ್ ಅಂದ್ರೆ ಏನಪ್ಪಾ ಅಂತ ಹೇಳಿದ್ರೆ, 0 ಡಿಗ್ರಿಗಿಂತ ದೊಡ್ಡದು ಹಾಗೂ 90 ಡಿಗ್ರಿಗಿಂತ ಚಿಕ್ಕದು ಆಗಿರುವ ಕೋನಕ್ಕೆ ಲಘು ಕೋನ ಎನ್ನುತ್ತಾರೆ. An acute angle measuring less than 90 degree ಅಂತ ಹೇಳಿ ಕರಿತೀವಿ ನಾವು. ಅಂದ್ರೆ ಇಲ್ಲಿ 0 ಡಿಗ್ರಿಗಿಂತ ದೊಡ್ಡದಾಗಿದ್ದು 90 ಡಿಗ್ರಿಗಿಂತ ಕಡಿಮೆ ಇದ್ರೆ, ಇಲ್ಲಿ ಎರಡು ಬಾಹುಗಳನ್ನ ಬಳಸಿದಾಗ ಫಾರ್ಮೇಶನ್ ಆಗುವ ಆಕೃತಿಯ ಸ್ಪೇಸ್ ಏನಿದೆಯಲ್ಲ, ನಾವು ಈ ಒಂದು ಕೋನಗಳ ಕೋನವನ್ನ ಕಂಡುಹಿಡಿಯಲಿಕ್ಕೆ ಕೋನ ಮಾಪಕವನ್ನ ಬಳಕೆ ಮಾಡ್ತೀವಿ, ಅಂದ್ರೆ ಪ್ರೊಟ್ರಾಕ್ಟರ್ನ ಬಳಸ್ತೀವಿ. ಆ ಕೋನ ಮಾಪಕದಲ್ಲಿ ಮೆಜರ್ಸ್ ಬಂದ್ಬಿಟ್ಟು, ಅಳತೆ ಬಂದ್ಬಿಟ್ಟು 0 ಡಿಗ್ರಿಗಿಂತ ಜಾಸ್ತಿ ಇರಬೇಕು, 60 ಡಿಗ್ರಿಗಿಂತ ಕಡಿಮೆ ಇರಬೇಕು. ಅದನ್ನ ನಾವು ಲಘು ಕೋನ ಅಂತ ಕರಿತೀವಿ. ಅಂದ್ರೆ ಇಲ್ಲಿ ಉದಾಹರಣೆಗೆ ನಾವು ಇದನ್ನ ಕೋನ ABC ಇದನ್ನ ನಾವು ಬರೆಯುವ ರೀತಿಯನ್ನ ನಾವು ಅಬ್ಸರ್ವ್ ಮಾಡೋದಾದ್ರೆ, ಉದಾಹರಣೆಗೆ ABC ಯನ್ನ ನಾವಿಲ್ಲಿ ಬರಿಬೇಕಾದ್ರೆ, ಕೋನವನ್ನ ಬರಿಬೇಕಾದ್ರೆ ಏನ್ ಮಾಡ್ತೀವಿ ಅಂದ್ರೆ, ಕೋನ ABC is equal to 60 degree ಅಂತ ಬರಿತೀವಿ. ಆ ಒಂದು ಬಿಂದುಗಳ ಹೆಸರುಗಳನ್ನ ABC ಅಂತ ತಗೊಳ್ಬೇಕು. ನಾವು ಯಾವ ಕೋನದ ಒಂದು ಅಳತೆಯನ್ನ ಬರಿಬೇಕೋ ಅದನ್ನ ಮಧ್ಯೆ ಬರಿತೀವಿ. ಅಂದ್ರೆ ಕೋನ ABC ಅಥವಾ angle ABC is equal to 60 degree ಅಂತ ಹೇಳ್ತೀವಿ. ಇಲ್ಲಿ ಉದಾಹರಣೆಗೆ ABC ಅನ್ನ ನೋಡಿದ್ರೆ ಇದು ಕೂಡ ಕೋನ 75 ಡಿಗ್ರಿ ಕೊಟ್ಟಿರೋದ್ರಿಂದ ಇದನ್ನ ನಾವು ಲಘು ಕೋನ ಅಂದ್ರೆ ಅಕ್ಯೂಟ್ ಆಂಗಲ್ ಅಂತ ಕರಿಬಹುದು. ಸೊ ಕೋನ ABC is equal to 75 degree. ಹಾಗೇನೆ ಇದು ABC is equal to 45 degree ಅಂತ ಹೇಳಿ ನಾವು ಸುಲಭವಾಗಿ ಹೇಳಬಹುದು. ಇನ್ನ ಎರಡನೇ ಕೋನ ರೈಟ್ ಆಂಗಲ್ ಅಂದ್ರೆ ಲಂಬ ಕೋನ ಅಂತ ಕರಿತೀವಿ. ಲಂಬ ಕೋನ ಅಂತ ಹೇಳಿದ್ರೆ ಏನು?
ಸರಿಯಾಗಿ 90 ಡಿಗ್ರಿ ಇರುವ ಕೋನಕ್ಕೆ ಲಂಬ ಕೋನ ಎನ್ನುತ್ತಾರೆ. ಅಂದ್ರೆ right angle measuring exactly 90 degree. ಇಲ್ಲಿ ABC ಎನ್ನುವಂತ ಒಂದು ಕೋನವನ್ನ ನೋಡಿದಾಗ ಬಿ ನಲ್ಲಿ ಈ ರೀತಿ ಮಾರ್ಕ್ ಇದೆ ಅಂದ್ರೆ ಅದು 90 ಡಿಗ್ರಿ ಇದೆ ಅಂತ, ಅಂದ್ರೆ 90 ಡಿಗ್ರಿ ಮಾರ್ಕ್ ಅನ್ನ ಹೊಂದಿದೆ ಅಂತ ಅರ್ಥ. ಅದನ್ನ ನಾವು ಈ ರೀತಿನಲ್ಲೂ ಕೂಡ ಬರಿಬಹುದು. ಸೊ ಅಲ್ಲಿಗೆ ಕೋನ ABC is equal to 90 degree. 90 ಡಿಗ್ರಿನೇ ಇರಬೇಕು. 90 ಡಿಗ್ರಿಯನ್ನ ಬಿಟ್ಟು ಅದಕ್ಕಿಂತ ಕಡಿಮೆ ಇದ್ರೂ ಕೂಡ ಅದನ್ನ ರೈಟ್ ಆಂಗಲ್ ಅಂತ ಕರೆಯೋದಿಲ್ಲ, ಅದಕ್ಕಿಂತ ಜಾಸ್ತಿ ಇದ್ರೂ ಕೂಡ ಅದು ರೈಟ್ ಆಂಗಲ್ ಆಗಿರೋದಿಲ್ಲ. ಇನ್ನು ಮೂರನೇ ಕೋನದವನ್ನು ನೋಡೋದಾದ್ರೆ ನಾವಿಲ್ಲಿ ಅಧಿಕ ಕೋನ ಅಥವಾ ವಿಶಾಲ ಕೋನ ಅಂತ ಕರಿತೀವಿ. ಅದನ್ನ ಇಂಗ್ಲಿಷ್ನಲ್ಲಿ ಅಬ್ಟ್ಯೂಸ್ ಆಂಗಲ್ ಅಂತ ಹೇಳಿ ಕರಿತೀವಿ. ಅಧಿಕ ಅಥವಾ ವಿಶಾಲ ಅಂದ್ರೆ ಏನಪ್ಪಾ ಅಂದ್ರೆ ಆ ಕೋನದ ಅಳತೆ 90 ಡಿಗ್ರಿಗಿಂತ ಜಾಸ್ತಿ ಇರಬೇಕು, 180 ಡಿಗ್ರಿಗಿಂತ ಕಡಿಮೆ ಇರಬೇಕು. ಅಂದ್ರೆ 90 ಡಿಗ್ರಿಗಿಂತ ಹೆಚ್ಚು, 180 ಡಿಗ್ರಿಗಿಂತ ಕಡಿಮೆ ಇರುವ ಕೋನವನ್ನು ಅಧಿಕ ಕೋನ ಅಥವಾ ವಿಶಾಲ ಕೋನ ಎನ್ನುತ್ತಾರೆ. ಅದ್ರ ಪ್ರಕಾರ an obtuse angle measuring more than 90 degree and less than 180 degree ಅಂತ ಹೇಳ್ತೀವಿ. ಅಂದ್ರೆ 90 ಡಿಗ್ರಿಗಿಂತ ಜಾಸ್ತಿ, 180 ಡಿಗ್ರಿಗಿಂತ ಕಡಿಮೆ ಅಂತ ಹೇಳಿದ್ರೆ ಇಲ್ಲಿ ಉದಾಹರಣೆಗಳನ್ನ ನೋಡಿದ್ರೆ ABC 100 degree ಇದೆಯಲ್ಲ, ಇದು 90 ಡಿಗ್ರಿಗಿಂತ ಜಾಸ್ತಿ ಇದೆ, ಹಾಗಾಗಿ ಇದನ್ನ ಅಧಿಕ ಕೋನ ಅಥವಾ ವಿಶಾಲ ಕೋನ, ಇಂಗ್ಲಿಷ್ನಲ್ಲಿ ಅಬ್ಟ್ಯೂಸ್ ಆಂಗಲ್ ಅಂತ ಹೇಳ್ಬೋದು. ಸೊ ಹಾಗೇನೆ ABC 120 degree ಇದೆ, ಈ ABC 135 degree ಇದೆ. ಸೊ ಇದನ್ನು ಕೂಡ ಬರಿಬೇಕಾದ್ರೆ angle ABC is equal to 100 ಅಂತ ಕರಿತೀವಿ. ಅಂದ್ರೆ ಕೋನ ABC is equal to 100 degree ಅಂತ ಹೇಳಿ ಹೇಳಬಹುದು. ಇನ್ನು ನಾಲ್ಕನೇ ಕೋನದ ಹೆಸರು ಸರಳ ಕೋನ ಅಥವಾ ಸ್ಟ್ರೈಟ್ ಆಂಗಲ್ ಅಂತ ಹೇಳ್ತೀವಿ ನಾವು. ಸರಳ ಕೋನ ಅಂದ್ರೆ ಏನಪ್ಪಾ ಅಂತ ಹೇಳಿದ್ರೆ ನೇರವಾಗಿರ್ತಕ್ಕಂಥ ಕೋನ. ಒಂದು ಗೆರೆಯನ್ನ ಎಳೆದಾಗ ಫಾರ್ಮೇಶನ್ ಆಗುವಂತ ಇಲ್ಲೊಂದು ಪಾಯಿಂಟ್ ಬಿಂದುವನ್ನ ಇಟ್ಟು ಆ ಬಿಂದುವಿಂದ ಈ ಕಡೆ ಒಂದು ರೇಖೆ, ಈ ಕಡೆ ಒಂದು ರೇಖೆ ಸ್ಟ್ರೈಟ್ ಆಗಿ ಹಾಕಿದಾಗ ಅಲ್ಲಿ ಮೇಲ್ಗಡೆ ಫಾರ್ಮೇಶನ್ ಆಗುವ ಆಂಗಲ್ 180 ಡಿಗ್ರಿ ಇರುತ್ತೆ. ಹಾಗೆ ಅದನ್ನ ಕೆಳಗಡೆ ನೋಡಿದ್ರೆ ಇದು ಕೂಡ 180 ಡಿಗ್ರಿ ಇರುತ್ತೆ. ಸೊ that 180 degree ಅಳತೆ ಇರುವ ಕೋನಕ್ಕೆ ಸರಳ ಕೋನ ಎನ್ನುತ್ತಾರೆ. ಅಥವಾ a straight angle measuring exactly 180 degree, exact ಆಗಿ 180 ಡಿಗ್ರಿನೇ ಇರಬೇಕು. ಸೊ ಅಲ್ಲಿಗೆ ಇಲ್ಲಿ ನಾವು AO ಅನ್ನೋದು ಒಂದು ರೇ ಆಗತ್ತೆ, OB ಅನ್ನೋದು ಒಂದು ರೇ ಆಗತ್ತೆ, ಅಥವಾ ಅವುಗಳನ್ನ ಬಾಹುಗಳು ಅಂತ ಕರಿತೀವಿ. ಓ ಎನ್ನುವಂತ ಒಂದು ಶೃಂಗ ಅಥವಾ ವರ್ಟೆಕ್ಸ್ ನಲ್ಲಿ 180 ಡಿಗ್ರಿ ಫಾರ್ಮೇಶನ್ ಆಗಿದೆ. So angle AOB is equal to 180 degree, ಅಂದ್ರೆ ಕೋನ AOB is equal to 180 degree ಅಂತ ಕರಿತೀವಿ. 180 ಡಿಗ್ರಿಗಿಂತ ಸ್ವಲ್ಪ ಕಡಿಮೆ ಇದ್ರೂ ಅದನ್ನ ಸರಳ ಕೋನ ಅಂತ ಹೇಳಿಕ್ ಬರಲ್ಲ, ಅಥವಾ ಜಾಸ್ತಿ ಇದ್ರೂ ಕೂಡ ಹೇಳಲಿಕ್ಕೆ ಬರಲ್ಲ. ಸೊ ಸರಳ ಕೋನ ಅಂತ ಹೇಳಿದ್ರೆ ಅದು ಎಕ್ಸಾಕ್ಟ್ಲಿ 180 ಡಿಗ್ರಿನೇ ಇರಬೇಕು. ಇನ್ನು ಐದನೇ ಕೋನ ಬಂದು ಪ್ರತಿಫಲಿತ ಕೋನ ಅಥವಾ ಅದನ್ನ ಸರಳಾಧಿಕ ಕೋನ ಅಂತ ಕರಿತೀವಿ. ಇಂಗ್ಲಿಷ್ನಲ್ಲಿ ರಿಫ್ಲೆಕ್ಸ್ ಆಂಗಲ್ ಅಂತ ಕರಿತೀವಿ. ನೋಡಿ, ಇಲ್ಲಿ 180 ಡಿಗ್ರಿಗಿಂತ ಹೆಚ್ಚು, 360 ಡಿಗ್ರಿಗಿಂತ ಕಡಿಮೆ ಇರುವ ಕೋನವನ್ನ ಪ್ರತಿಫಲಿತ ಕೋನ ಅಥವಾ ಸರಳಾಧಿಕ ಕೋನ ಅಂತ ಕರಿತೀವಿ. ಅಂದ್ರೆ more than 180 degree, less than 360 degree ಇರಬೇಕು.
Reflex angle is exactly more than 180 degree and less than 360 degree, that is called reflex angle ಅಂತ ಕರಿತೀವಿ. ಅಂದ್ರೆ ಇಲ್ಲಿ ಈ ಆಂಗಲ್ ಅನ್ನ ನಾವು ಎಕ್ಸಾಂಪಲ್ ಆಗಿ ತಗೊಂಡ್ರೆ ಈ ಕಡೆ ಇಲ್ಲಿ ಮೇಲ್ಗಡೆದು 250 ಡಿಗ್ರಿ ಇದೆ. ಅಂದ್ರೆ 250 ಡಿಗ್ರಿ ಅಳತೆ ಬರ್ತಾ ಇದೆ ಅಂದ್ರೆ ಇದು 180 360 ಡಿಗ್ರಿಗಿಂತ ಕಡಿಮೆ ಇದೆ, 180 ಡಿಗ್ರಿಗಿಂತ ಜಾಸ್ತಿ ಇದೆ. ಸೊ ಈ ಕಡೆ ಕೆಳಗಡೆ ಇರೋದನ್ನ ನೋಡಿದಾಗ ಇದೇನಾಗಿರುತ್ತೆ ಅಂದ್ರೆ 180 ಡಿಗ್ರಿಗಿಂತ ಕಡಿಮೆ ಇರುತ್ತೆ. ಈ ಕೆಳಗಡೆ ಇರುವ ಕೋನವನ್ನ ಹೇಳ್ರಿ ಅಂದಾಗ ಕೆಳಗಡೆ ಇರುವ ಕೋನವನ್ನ ನಾವು ಆಕ್ಚುಲಿ ಏನ್ ಹೇಳ್ಬೇಕಾಗತ್ತೆ, ಸರಳ ಕೋನ, ಸಾರಿ ಏನು ಅಬ್ಟ್ಯೂಸ್ ಆಂಗಲ್ ಅಂದ್ರೆ ವಿಶಾಲ ಕೋನ ಅಂತ ಹೇಳಿ ಕರಿತೀವಿ ನಾವು. ಬಟ್ ಇದನ್ನ ನಾವು ಎಂ, ಇದನ್ನ ಎನ್, ಹಾಗೆ ಇದನ್ನ ಪಿ ಅಂತ ತಗೊಂಡ್ರೆ MNP ಅನ್ನ ನಾವಿಲ್ಲಿ 250 ಡಿಗ್ರಿ ಅಂತ ಕರಿತೀವಿ. ಸೊ ಅಲ್ಲಿಗೆ ಈ ಒಂದೇ ಕೋನದಲ್ಲೇ ಎರಡು ಕಡೆ ಆಂಗಲ್ ಫಾರ್ಮೇಶನ್ ಆಗುತ್ತೆ. ಹೊರ ಕೋನ ಇದು, ಇದು ಒಳ ಕೋನ. ಸೊ ಈ ಹೊರ ಕೋನವನ್ನ ನಾವೇನಂತ ಕರಿತೀವಿ, ರಿಫ್ಲೆಕ್ಸ್ ಆಂಗಲ್ ಅಥವಾ ಪ್ರತಿಫಲಿತ ಕೋನ ಅಂತ ಕರೆದ್ರೆ, ಒಳ ಕೋನವನ್ನ ನಾವೇನಂತ ಕರಿತೀವಿ, ವಿಶಾಲ ಕೋನ ಅಥವಾ ಅಧಿಕ ಕೋನ ಅಂತ ಹೇಳಿ ಕೂಡ ಕರಿತೀವಿ. ಅಂದ್ರೆ ಅಲ್ಲಿಗೆ ಆ ಒಂದು ಆಂಗಲ್ ಅನ್ನ ಅಬ್ಟ್ಯೂಸ್ ಆಂಗಲ್ ಅಂತ ಹೇಳಿ ಕೂಡ ಹೇಳಬಹುದು. ಇನ್ನ ಈ ಕೋನಗಳನ್ನ ಮತ್ತೆ ಎರಡು ರೀತಿಯಿಂದ ಹೇಳ್ತೀವಿ. ಪೂರಕ ಕೋನಗಳು ಅಂತ ಬರುತ್ತೆ, ಇನ್ನೊಂದು ಪರಿಪೂರಕ ಕೋನಗಳು ಅಂತ ಬರುತ್ತೆ. ಈ ಪೂರಕ ಕೋನಗಳನ್ನ ಕಾಂಪ್ಲಿಮೆಂಟರಿ angles ಅಂತ ಹೇಳಿ ಕೂಡ ಕರಿತೀವಿ. ಏನಪ್ಪ ಹಿಂಗಂದ್ರೆ ಎರಡು ಕೋನಗಳನ್ನ ಒಟ್ಟಿಗೆ ಹೇಳ್ತಕ್ಕಂಥದ್ದು. ಇಲ್ಲಿ ಇರ್ತಕ್ಕಂಥ ಎರಡು ಕೋನಗಳ ಅಳತೆಗಳನ್ನ ಕೂಡಿದಾಗ ಅದರ ಮೊತ್ತ 90 ಡಿಗ್ರಿಗೆ ಸಮ ಇರಬೇಕು. ಆಗ ಈ ಎರಡು ಕೋನಗಳನ್ನ ನಾವು ಪೂರಕ ಕೋನಗಳು ಅಥವಾ ಕಾಂಪ್ಲಿಮೆಂಟರಿ angles ಅಂತ ಕರಿತೀವಿ. ನೋಡಿ, ಇಲ್ಲಿ ಎರಡು ಕೋನಗಳ ಮೊತ್ತ 90 ಡಿಗ್ರಿ ಆಗಿದ್ದರೆ ಆ ಎರಡು ಕೋನಗಳಿಗೆ ಪರಸ್ಪರ ಪೂರಕ ಕೋನಗಳು ಎನ್ನುತ್ತಾರೆ. Means complementary angles are two angles whose measures add up to 90 degree. Okay, so ಇಲ್ಲಿಗೆ AOB ಅಂತಕ್ಕಂಥದ್ದು 40 ಡಿಗ್ರಿ ಇದೆ, COA ಅಂತಕ್ಕಂಥದ್ದು 50 ಡಿಗ್ರಿ ಇದೆ. ಆ ಎರಡು ಕೋನಗಳನ್ನ ಕೂಡಿದ್ರೆ 90 ಡಿಗ್ರಿ ಬರ್ತಾ ಇದೆ. ಅಂದ್ರೆ ಆಂಗಲ್ AOB ಯ ಪೂರಕ ಕೋನ ಆಂಗಲ್ COA ಅಂತ ಹೇಳ್ಬೋದು. ಅಂದ್ರೆ ಇದರ ಪೂರಕ ಕೋನ ಇದು, ಇದರ ಪೂರಕ ಕೋನ ಇದು. ಒಟ್ಟಾರೆ ಅಲ್ಲಿ ಆ ಎರಡು ಕೋನಗಳನ್ನ ಕೂಡಿದಾಗ 90 ಡಿಗ್ರಿ ಬರಬೇಕು. ಸೊ ಅದ್ರ ಪ್ರಕಾರ ಇಲ್ಲಿ ನಾವು ಕೆಲವೊಂದು ಅಳತೆಗಳನ್ನ ತಗೊಂಡಿದ್ದೀನಿ. ಆ ಅಳತೆಗಳ ಆಧಾರದ ಮೇಲೆ ಪೂರಕ ಕೋನಗಳನ್ನ ಹೇಳ್ತಾ ಹೋಗೋಣ. ನೋಡಿ, ಇಲ್ಲಿ ಒಂದು ಕೋನದ ಅಳತೆ 60 ಡಿಗ್ರಿ ಇದ್ರೆ ಇನ್ನೊಂದು ಕೋನ ಎಷ್ಟಿರುತ್ತೆ? ಸೊ ಆಕ್ಚುಲಿ 90 ಡಿಗ್ರಿ ಬರ್ಬೇಕು ಎರಡು ಕೋನಗಳನ್ನ ಕೂಡಿದ್ರೆ. ಅಂದ್ರೆ ಇಲ್ಲಿ ಒಂದು ಕೋನ 60 ಡಿಗ್ರಿ ಇದೆ ಅಂತ ಹೇಳಿದ್ರೆ ಇನ್ನೊಂದು ಕೋನ ಎಷ್ಟಿರುತ್ತೆ? 30 ಡಿಗ್ರಿ ಇರುತ್ತೆ. ಅಂದ್ರೆ 60 ಡಿಗ್ರಿಯನ್ನ ಹೊಂದಿರುವ ಕೋನ ಮತ್ತು 30 ಡಿಗ್ರಿಯನ್ನ ಹೊಂದಿರುವ ಕೋನ ಎರಡು ಏನಾಗ್ತವೆ? ಪೂರಕ ಕೋನಗಳಾಗ್ತವೆ. ಸೊ ಅಲ್ಲಿಗೆ 60 ಡಿಗ್ರಿಯ ಪೂರಕ ಕೋನ 30 ಡಿಗ್ರಿ ಅಂತ ಹೇಳ್ಬೋದು, ಅಥವಾ 30 ಡಿಗ್ರಿಯ ಪೂರಕ ಕೋನ 60 ಡಿಗ್ರಿ ಅಂತ ಹೇಳ್ಬೋದು. ಹಾಗೆ ಇಲ್ಲಿ 70ರದ್ದು ಎಷ್ಟಾಗತ್ತೆ? ಅದನ್ನು ಕೂಡ 90ರಿಂದ 60ನ್ನ ಕಳೆದಾಗ ಎಷ್ಟು ಬರುತ್ತೆ? 70 ಅಲ್ವಾ? ಸೊ 90ರಿಂದ 70ನ್ನ ಕಳೆದಾಗ 20 ಡಿಗ್ರಿ ಬರುತ್ತೆ. ಅದ್ರ ಪ್ರಕಾರ 90ರಿಂದ 73ನ್ನ ಕಳೆದಾಗ 17 ಡಿಗ್ರಿ ಬರುತ್ತೆ. ಹಾಗೇನೆ 90ರಿಂದ ಈ 90ನ್ನ ಕಳೆದಾಗ ಎಷ್ಟು ಬರುತ್ತೆ? 0 ಡಿಗ್ರಿ. ಅಂದ್ರೆ ಅಲ್ಲಿಗೆ 90ರ ಪೂರಕ ಕೋನ 0 ಡಿಗ್ರಿ ಅಥವಾ 0 ಡಿಗ್ರಿಯ ಪೂರಕ ಕೋನ 90 ಅಂತ ಹೇಳ್ಬೋದು. ಇಲ್ಲಿ 1 ಡಿಗ್ರಿ ಕೊಟ್ಟಿದ್ದಾರೆ ಅಂದ್ರೆ ಅದನ್ನು ಕೂಡ ನಾವು 90ರಲ್ಲಿ ಕಳೆದಿವಿ ಅಂತ ಹೇಳಿದ್ರೆ ಏನ್ ಬರುತ್ತೆ? 89 ಡಿಗ್ರಿ ಬರುತ್ತೆ. ಅಲ್ಲಿಗೆ ಒಂದರ ಪೂರಕ ಕೋನ 89 ಅಂತ ಹೇಳ್ಬೋದು. ಹಾಗೆ ಇಲ್ಲಿ 50.5 ಇದೆ. ಸೊ 90 ಡಿಗ್ರಿನಲ್ಲಿ 50.5 ಕಳೆದಾಗ ಏನ್ ಬರುತ್ತೆ ನೋಡಿ, ಹೇಗ್ ಮಾಡ್ಬೋದು ಇಲ್ಲಿ ನಾವು ಅಂದ್ರೆ 90.0 ಅಂತ ಬರ್ಕೊಂಡು 50.5 ಅಂತ ಬರ್ಕೊಂಡು ಕಳೆದಾಗ 0 ಇಲ್ಲ 5 ಹೋಗಲ್ಲ, ಪಕ್ಕದ ಮನೆಯಿಂದ ದಶಕ ತಗೊಂಡ್ರೆ 10ರಲ್ಲಿ 5 ಹೋದ್ರೆ 5 ಬರುತ್ತೆ. ಇಲ್ಲಿ ಆಕ್ಚುಲಿ 9 ಇದೆ, 9ರಲ್ಲಿ 0 ಹೋದ್ರೆ 9 ಬರುತ್ತೆ. 90ರಲ್ಲಿ 9 1 ಆ ಕಡೆ ಕಳಿಸಿರೋದ್ರಿಂದ ಇಲ್ಲಿ 8 ಇದೆ, 8ರಲ್ಲಿ 5 ಹೋದ್ರೆ 3. ಇಲ್ಲಿ ಪಾಯಿಂಟ್ ಕಟ್ಟಿದ್ರೆ 39.5 ಡಿಗ್ರಿ ಏನಿದೆಯಲ್ಲ ಇದು 50.5 ಡಿಗ್ರಿಯ ಪೂರಕ ಕೋನ ಅಂತೇಳಿ ಹೇಳಬಹುದು. ಇನ್ನ ಪರಿಪೂರಕ ಕೋನಗಳು ಅಂತ ಬರುತ್ತೆ. ಇಲ್ಲಿ ಪರಿಪೂರಕ ಕೋನಗಳು ಅಂತ ಹೇಳಿದ್ರೆ ಅದನ್ನ ಸಪ್ಲಿಮೆಂಟರಿ angles. ಇಲ್ಲಿ ಪೂರಕ ಕೋನಗಳಲ್ಲಿ ಹೇಗೆ ಎರಡು ಕೋನಗಳನ್ನು ಕೂಡಿದಾಗ 90 ಡಿಗ್ರಿ ಬರಬೇಕು, ಅದೇ ರೀತಿ ಇಲ್ಲಿ ಎರಡು ಕೋನಗಳನ್ನು ಕೂಡಿದ್ರೆ 180 ಡಿಗ್ರಿ ಬಂದ್ರೆ ಅದನ್ನ ಆ ಎರಡು ಕೋನಗಳನ್ನ ಪರಿಪೂರಕ ಕೋನಗಳು ಅಂತ ಕರಿತೀವಿ. ಅಂದ್ರೆ ಎರಡು ಕೋನಗಳ ಮೊತ್ತ 180 ಡಿಗ್ರಿ ಆಗಿದ್ದರೆ ಆ ಎರಡೂ ಕೋನಗಳಿಗೆ ಪರಿಪೂರಕ ಕೋನಗಳು ಎನ್ನುತ್ತಾರೆ. Here supplementary angles are two angles whose measures add up to 180 degree. ನೋಡಿ ಇಲ್ಲಿ SPR ಅನ್ನುವಂಥ ಕೋನವನ್ನು ಕೊಟ್ಟಿದ್ದಾರೆ, 120 ಡಿಗ್ರಿ ಇದೆ. ಇನ್ನೊಂದು MPQ ಅನ್ನೋದು 60 ಡಿಗ್ರಿ ಇದೆ. ಅವೆರಡನ್ನ ಕೂಡಿದ್ರೆ 180 ಡಿಗ್ರಿ ಬರ್ತಾ ಇದೆ. ಅಂದ್ರೆ ಅಲ್ಲಿಗೆ ಎರಡು ಕೋನಗಳನ್ನ ಪರಿಪೂರಕ ಕೋನಗಳು ಅಥವಾ ಸಪ್ಲಿಮೆಂಟರಿ angles ಅಂತೇಳಿ ಹೇಳಬಹುದು. ಸೊ ಹಾಗಿದ್ರೆ ಇಲ್ಲೂ ಕೂಡ ಕೆಲವೊಂದು ಕೋನಗಳನ್ನು ಕೊಟ್ಟಿದ್ರೆ ಅದರ ಪರಿಪೂರಕ ಕೋನಗಳನ್ನ ನಾವು ಹೇಳ್ಬೇಕಾಗತ್ತೆ. ಸೊ ಅದರ ಪರಿಪೂರಕ ಕೋನಗಳು ಯಾವ್ಯಾವ ಬರ್ತವೆ ಅಂತಕ್ಕಂಥದ್ದನ್ನ ನೋಡೋದಾದ್ರೆ 108 ಡಿಗ್ರಿ ಇದೆ. ಸೊ ಅಲ್ಲಿ ನಾವು ಹೇಗೆ ಪೂರಕ ಕೋನಗಳನ್ನ 90 ಡಿಗ್ರಿಯಿಂದ ಕಳೆದಾಗ ಸಿಕ್ತು, ಅದೇ ರೀತಿ ಇಲ್ಲೂ ಕೂಡ ನಾವು 180 ಡಿಗ್ರಿನಲ್ಲಿ 108 ಡಿಗ್ರಿಯನ್ನ ಕಳಿಬೇಕು. ಆಗ ಏನ್ ಬರುತ್ತೆ ಅಂದ್ರೆ 72 ಡಿಗ್ರಿ ಬರುತ್ತೆ. ಸೊ 108ರ ಪರಿಪೂರಕ ಕೋನ 72 ಡಿಗ್ರಿ ಅಂತ ಹೇಳ್ಬೋದು. ಅದೇ ರೀತಿ 100 ಡಿಗ್ರಿಯ ಪರಿಪೂರಕ ಕೋನ ಬೇಕು ಅಂದ್ರೆ ಆಗ ನೀವು 180ರಲ್ಲಿ 100ನ್ನ ಕಳಿಬೇಕು. ಅಂದ್ರೆ ಅಲ್ಲಿಗೆ ಎಷ್ಟು ಬರುತ್ತೆ? 80 ಡಿಗ್ರಿ. ಸೊ 80 ಡಿಗ್ರಿ ಮತ್ತೆ 100 ಡಿಗ್ರಿ ಎರಡನ್ನ ಕೂಡಿದ್ರೆ 180 ಬರೋದ್ರಿಂದಾಗಿ 100 ಡಿಗ್ರಿಯ ಪರಿಪೂರಕ ಕೋನ 80 ಡಿಗ್ರಿ. ಅದನ್ನೇ ನಾವು ಉಲ್ಟಾನು ಹೇಳ್ಬೋದು, 80 ಡಿಗ್ರಿಯ ಪರಿಪೂರಕ ಕೋನ 100 ಡಿಗ್ರಿ. ಹಾಗಿದ್ರೆ 90 ಡಿಗ್ರಿ ಏನ್ ಬರುತ್ತೆ? ಆಗ್ಲೂ ಕೂಡ 180ರಲ್ಲಿ 90ನ್ನ ಕಳೆದ್ರೆ ನಮಗೆ 90 ಡಿಗ್ರಿ ಬರುತ್ತೆ. ಹಾಗೇನೆ 80.5 ಇದೆ. ಸೊ 180 ಡಿಗ್ರಿನಲ್ಲಿ 80.5 ಕಳೆದ್ರೆ 99.5 ಡಿಗ್ರಿ ಬರುತ್ತೆ. ಹಾಗೇನೆ 49.05 ಡಿಗ್ರಿಯ ಪರಿಪೂರಕ ಕೋನ ಯಾವ್ದು ಬರುತ್ತೆ? ಆಗ್ಲೂ ಕೂಡ ನಾವು 49.05ನ್ನ ಕಳೆದ್ರೆ, ಸೊ ಇದನ್ನ ಕಳಿಬೇಕಾದಾಗ ಏನ್ ಮಾಡ್ಬೋದು ನಾವು ಅಂತ ಹೇಳಿದ್ರೆ 180 ಡಿಗ್ರಿಯನ್ನ 0.00 ತಗೊಂಡ್ರೆ ಇಲ್ಲಿ 49.05 ಅಂತ ಬರ್ಕೊಂಡ್ರೆ ಹತ್ತರಲ್ಲಿ ಐದು ಹೋದ್ರೆ ಐದು, ಇಲ್ಲಿ ಒಂಬತ್ತಿದೆ, ಒಂಬತ್ತರಲ್ಲಿ ಸೊನ್ನೆ ಹೋದ್ರೆ ಒಂಬತ್ತು, ಇಲ್ಲೂ ಕೂಡ ಒಂಬತ್ತಿದೆ, ಒಂಬತ್ತರಲ್ಲಿ ಒಂಬತ್ತು ಹೋದ್ರೆ ಸೊನ್ನೆ, ಇಲ್ಲಿ ಏಳಿದೆ, ಏಳರಲ್ಲಿ ನಾಲ್ಕು ಹೋದ್ರೆ ಮೂರು, ಇಲ್ಲಿ ಒಂದು, ಅಲ್ಲಿಗೆ 130.95 ಡಿಗ್ರಿ ಬರುತ್ತೆ. ಇದನ್ನ ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬಾ thanks. ಇದೇ ಒಂದು ಕೋನಗಳು ಮತ್ತೆ ಅದರ ವಿಧಗಳಿಗೆ ಸಂಬಂಧಪಟ್ಟಂತೆ ನವೋದಯ ಪರೀಕ್ಷೆ ಆಗಿರ್ಬೋದು ಅಥವಾ ಬೇರೆ ಬೇರೆ competitive exams ಅಲ್ಲಿ ಕ್ವಶನ್ಸ್ ಹೇಗೆ ಬರ್ತವೆ ಅಂತಕ್ಕಂಥದ್ದನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Thank you very much. Bye bye.